ಕೆರೆ ಬೇಟೆ ಸಿನಿಮಾ ನಿಮಗೆ ಗೊತ್ತಿದೆ ರಿಲೀಸ್ ಆಗಿ ಹೆಚ್ಚು ಕಡಿಮೆ ಇವತ್ತಿಗೊಂದು ಐದು ದಿವಸ ಆಯಿತು ತುಂಬ ಒಳ್ಳೆ ರಿವ್ಯೂ ಇದೆ ಸಿನಿಮಾದ ಬಗ್ಗೆ ತುಂಬ ಒಳ್ಳೆ ಒಪಿನಿಯನ್ ಇದೆ ಒಂದೇ ಒಂದು ಬೇಜಾರು ಏನಂತಂದರೆ ತುಂಬ ಒಳ್ಳೆ ಒಪಿನಿಯನ್ ಇದ್ದಾಗಲೂ ನಮ್ಮ ಜನ ಏನಂತಂದ್ರೆ ಇವತ್ತು ಎಲ್ಲ ಕಡೆಗೂ ಕಲೆಕ್ಷನ್ ನಾವೊಂದು ಎಕ್ಸ್ಪೆಕ್ಟ್ ಮಾಡ್ತೀವಲ್ಲ ಆ ಒಂದು ಎಕ್ಸ್ಪೆಕ್ಟ್ ಇಲ್ಲ ಅನ್ನೋದು ಬಿಟ್ಟರೆ ಸಿನಿಮಾದ ಬಗ್ಗೆ ಒಳ್ಳೆ ರಿಪೋರ್ಟ್ ಇರುವಂಥ ತುಂಬ ಖುಷಿ ಇದೆ ನಮಗೆ ನೀವೆಲ್ಲರೂ ಬಂದು ಕೈ ಹಿಡಿದು ಸಿನಿಮಾ ನೋಡಿದ್ರೆ ಖಂಡಿತವಾಗಿದೊಂದು ಅವತ್ತು ಹೇಳಿದ್ದೆ ನಾನು ಮೆಗಾ ಹಿಟ್ಟಾಗೋಂಥ ಸಿನಿಮಾ ಇದು ಅವೆಲ್ಲವನ್ನು ಮೀರಿ ನನಗನ್ಸುತ್ತೆ ಹೌದು ಸಿನಿಮಾದಲ್ಲಿ ಫೇಸ್ ವ್ಯಾಲ್ಯೂ ಅನ್ನೋದು ತುಂಬ ಇಂಪಾರ್ಟೆಂಟು ದಯವಿಟ್ಟು ಆ ಫೇಸ್ ವ್ಯಾಲ್ಯೂ ನಾವು ಹೊಸೊಬ್ಬರು ನಮ್ಮ ಡೈರೆಕ್ಟರ್ ಇರ್ಬೋದು ಹೀರೋಯಿನ್ ಇರ್ಬೋದು ನಾನು ಇರ್ಬೋದು ಅದನ್ನು ಒಂದು ಚೂರು ಏನಿದೆ ಅದರ ಒಳಗಡೆ ತಲೆಯಲ್ಲಿ ಇರ್ತಲ್ಲೇ ಹೊಸ ಹುಡುಗರು ಏನು ಮಾಡಿರ್ತಾರೋ ಅನ್ನೋದು ಅದನ್ನು ಸೈಡಿಗೆ ಇಟ್ಟು ಖಂಡಿತವಾಗೂ ನೀವು ಥೇಟ್ರಿಗೆ ಬಂದರೆ ಖಂಡಿತವಾಗೂ ಒಂದು ಒಳ್ಳೆಯ ಸಿನಿಮಾ ಮಾಡಿದ್ವಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅವೆಲ್ಲವನ್ನು ಮೀರಿ ನಂಗೆ ಇಡೀ ಇಂಡಸ್ಟ್ರಿ ಇರ್ಬೋದು ಮಾಧ್ಯಮ ಇರ್ಬೋದು ತುಂಬ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಅವೆಲ್ಲವನ್ನು ಮೀರಿ ನನ್ನ ಸ್ನೇಹಿತ ನಾನು ಇನ್ನು ಒಟ್ಟಿಗೆ ಆ್ಯಕ್ಚುಲಿ ಜಿಮ್ನಾಸ್ಟಿಕ್ಕಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ ಬಟ್ ಆದರೆ ನಾನು ಯಾವತ್ತೂ ಕೂಡ ಏನನ್ನು ಕೇಳಂದರೆ ಇವನು ಹೇಗೆ ಅಂದರೆ ಇವತ್ತು ಕೃಷ್ಣ ಮತ್ತು ಕುಚೇಲನ ಸಂಬಂಧ ಥರ ಅಂದರೆ ಒಂದು ಈ ಕೃಷ್ಣನ ಹತ್ರ ಕುಚೇಲ ಹೋದಾಗ ಯಾವ ಥರ ಒಂದು ನಿಮ್ಗೆ ಗೊತ್ತಿದೆ ಅಂದರೆ ನನಗೆ ನನ್ನ ಬ್ರದರ್ ಇವನತ್ರ ಹೋದಾಗ ಯಾಕೆ ಕೇಳೋದು ಏನಂದರೆ ಈಗ ಸ್ನೇಹಿತನ ಹತ್ರ ಹೋಗಿ ಕೇಳಬೇಕು ಅಂತ ಅಂದಾಗ ನಾನೇನಾದ್ರು ಯೋಗ್ಯತೆ ಇರೋದು ಮಾಡಿರಬೇಕು ನನಗೆ ಇವನತ್ರ ಹೋಗೋದಕ್ಕಿಂತ ಮುಂಚೆ ಕೇಳೋದಕ್ಕಿಂತ ಮುಂಚೆ ನಾವು ಮಾಡಿದ್ದೀವ ಆ ಥರದ್ದು ಆ ಒಂದು ಅಂಜಿಕೆಯಲ್ಲೇ ಹೋದೆ ನೀವು ಯಾರೂ ನಂಬಲ್ಲ ಸತ್ಯವಾಗ್ಲೂ ಹೇಳ್ತೀನಿ ನಾನು ಹೇಗೆ ಮಾತಾಡಿಸ್ತಾನೋ ಏನು ಮಾಡ್ತಾನೋ ಅನ್ನೋ ದುಡ್ಡು ಇದರಲ್ಲೇ ಇತ್ತು ಆದರೆ ಒಬ್ಬ ಸ್ವಂತ ತಮ್ಮ ಹೇಗೆ ಮಾಡ್ತಿದೆಯಾ ಏನು ಮಾಡಿದ್ಯಾ ಒಳ್ಳೆ ರಿಪೋರ್ಟ್ ಅಂದರೆ ಇಷ್ಟು ಸಹ ಯಾಕೋ ನೀನು ಹೇಳಿಲ್ಲ ನನಗೆ ಏನಲ್ಲೋ ನಿನ್ನ ಕತೆ ಇಷ್ಟು ಒಳ್ಳೆ ರಿಪೋರ್ಟ್ ಬರ್ತಿದೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಗೊತ್ತಾ ಸರ್ ಸಿನಿಮಾ ಚೆನ್ನಾಗಿ ಮಾಡಿದ್ವಿ ಖಂಡಿತವಾಗೂ ಜನ ಕೈ ಹಿಡಿತಾರೆ ಇದೆಲ್ಲ ಒಂದು ಕಡೆ ಅವೆಲ್ಲವನ್ನೂ ಮೀ ಮನಸ್ಸಿರೋ ಅಂಥವನು ಒಳ್ಳೆಯ ಹೃದಯ ಇರೋವಂಥವನು ಇವನಿಗೆ ಯಾವತ್ತೂ ಒಳ್ಳೇದಾಗಬೇಕು ಅನ್ನೋದು ನನಗೆ ಆಸೆ ಒಂದು ಮನ್ಸಾರೆ ನನ್ನ ಆಸೆ ಖಂಡಿತವಾಗೋ ಇವನ ಸಹಕಾರ ಅದ್ರ ಜೊತೆಗೆ ಅರ್ಜುನ್ ಅವರು ಇರ್ಬೋದು ಇದನ್ನ ಯಾವುದೇ ಎಕ್ಸೈಟ್ ಯಾವುದೇ ಎಕ್ಸೈಟ್ಮೆಂಟಲ್ಲಿ ಹೇಳಿಲ್ಲ ನಾನು ಯಾವತ್ತು ಪ್ರಾಕ್ಟಿಕಲ್ ಮನುಷ್ಯ ಸಿನಿಮಾದಲ್ಲಿ ಸೋಲ್ ನೋಡಿದ್ದೀನಿ ಕಳ್ಕೊಂಡಿದ್ದೀನಿ ಎಲ್ಲದನ್ನೂ ಮಾಡಿದ್ದೀನಿ ಆದರೆ ನನ್ನ ಒಳಗಡೆ ಒಂದು ಅಂಜಿಕೆ ಇತ್ತಲ್ವ ನನ್ನ ಸ್ನೇಹಿತ ನನ್ನ ಜೊತೆಗೆ ಹೇಗೆ ಬಿಹೇವ್ ಮಾಡ್ತಾನೆ ಅಂತ ಅದೆಲ್ಲವನ್ನೂ ನಾನು ಕಲ್ಪನೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ ಅದಕ್ಕೋಸ್ಕರನೇ ಇವತ್ತು ಆ್ಯಕ್ಷನ್ ಪ್ರಿನ್ಸ್ ಆಗಿರೋದು ಇವನು ಅತ್ಯಂತ ದೊಡ್ಡ ಸ್ಟಾರಾಗಿ ಸೂಪರ್ ಸ್ಟಾರ್ ಆಗಿ ಯಾವತ್ತೂ ಇವನು ಇರಬೇಕು ಅನ್ನೋದು ನನ್ನ ಆಸೆ ನನ್ನ ಸಿನಿಮಾನ ಅದ್ರ ಜೊತೆಗೆ ಗೆಲ್ಲೋದಕ್ಕೆ ಇವನು ಈ ಸಹಕಾರ ಕೊಟ್ಟಿದ್ದಾನಲ್ಲ ಇದು ಖಂಡಿತವಾಗೂ ದೊಡ್ಡ ಮಟ್ಟದಲ್ಲಿ ನಮ್ಮ ಜನ ಕೈ ಹಿಡಿತಾರೆ ಅನ್ನೋ ದೊಡ್ಡ ನಂಬಿಕೆ ಇದೆ ಆಮೇಲೆ ಇಂಡಸ್ಟ್ರಿಯವರು ಸುಮಾರು ಜನ ಸಪೋರ್ಟ್ ಮಾಡಿದ್ದಾರೆ ಎ ಪಿ ಅರ್ಜುನನ್ನು ಬಂದಿದ್ದಾರೆ ಎಲ್ಲರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್ ಇನ್ನು ಸುಮಾರಷ್ಟು ಜನ ಅಂದರೆ ನನಗೇನಂತಂದ್ರೆ ಈ ಸಿನಿಮಾ ಗೆಲ್ಸ್ಕೊಳ್ಳೇಬೇಕನ್ನೋ ಒಂದು ದೊಡ್ಡ ಪ್ರಯತ್ನ ಈ ಥರದ್ದು ಇನ್ನೊಂದು ಪ್ರಯತ್ನ ನಮ್ಮ ಕೈಯಲ್ಲಿ ಮಾಡಲಿಕ್ಕಾಗಲ್ಲ ಇದನ್ನ ಇನ್ನೊಂದು ಪ್ರಯತ್ನ ಮಾಡಬೇಕು ಬೇರೆ ಥರ ಅಂತಂದರೆ ಈ ಸಿನಿಮಾ ಗೆಲ್ಲಬೇಕು ಈ ಸಿನಿಮಾ ಗೆದ್ದರೆ ಮಾತ್ರ ಇಂಥ ಹತ್ತಾರು ಪ್ರಯತ್ನ ನಾವು ಮಾಡ್ತೀವಿ ನಮ್ಮ ತಂಡ ಮಾಡ್ತೀವಿ ನಮ್ಮನ್ನು ಮೀರಿ ಇನ್ನೂ ಹತ್ತಾರು ಜನ ನಮ್ಮ ಥರ ಶ್ರಮ ಕೋರಿದ್ದಾರೆಲ್ಲ ಇಂಡಸ್ಟ್ರಿಲಿ ಅವ್ರಿಗೊಂದು ಧೈರ್ಯ ಬರುತ್ತೆ ಕೆರೆ ಬೇಟೆ ಗೆದ್ದಿದೆ ಗುರು ನಾವು ಒಂದಿಷ್ಟು ಮಾಡೋಣ ನಮ್ಮ ಥರ ಹೊಸ ಟೀಮ್ ಅಂತ ನಮ್ಮ ತಂಡನೇ ಅವರೆಲ್ಲರಿಗೂ ಶಕ್ತಿ ಕುಂದೋಗ್ಬಿಡುತ್ತೆ ಅಯ್ಯೋ ಅಷ್ಟೆಲ್ಲ ಪ್ರಯತ್ನ ಮಾಡಿದ್ರು ಅಷ್ಟೆಲ್ಲ ಪ್ರಮೋಷನ್ ಮಾಡಿದ್ರು ಅಷ್ಟೆಲ್ಲ ಸ್ಟಾರ್ಸ್ ಎಲ್ಲ ಬಂದು ಸಪೋರ್ಟ್ ಮಾಡಿದ್ರು ಮೀಡಿಯಾ ಸಪೋರ್ಟ್ ಮಾಡಿ ಕೂಡ ಜನ ನೋಡಿಲ್ಲ ಅಂದರೆ ಅದು ಖಂಡಿತವಾಗೂ ನಮ್ಗೆ ಸೋಲಾಗಲ್ಲ ಸರ್ ಒಳ್ಳೆ ರಿವ್ಯೂ ಬಂದಿದೆ ಇದು ನಮ್ಮ ಗೆಲುವು ಖಂಡಿತವಾಗೂ ಆ ಥರ ಆದರೆ ನಮ್ಮ ಕರ್ನಾಟಕದ ಕನ್ನಡ ಜನತೆನೇ ಸೋಲಾಗುತ್ತೆ ಯಾಕೆ ಅಂತ ಹೇಳ್ತೀನಿ ಕೇಳಿ ಈ ತರ ಪ್ರಯತ್ನಗಳು ಮಾಡಿದಾಗ ನೀವು ಬೆಂತಡ್ದಾಗ ಮಾತ್ರ ಹತ್ತಾರು ಪಿಕ್ಚರ್ಗಳು ಬರುತ್ತೆ ಇಲ್ಲ ಅಂತಂದ್ರೆ ಬೇರೆ ಬೇರೆ ಭಾಷೆಗಳು ಸುದ್ದಿ ಹೇಳಿ ನಾವು ಅಲ್ಲೇ ಸಮಾಧಾನ ಪಟ್ಕೊಳ್ಳೋ ಅಂಥದ್ದಾಗುತ್ತೆ ಅದು ಯಾವುದೂ ಆಗೋದು ಬೇಡ ಅಂತ ಅನ್ಕೊಳ್ತೀನಿ ನಮ್ಮದು ತಪ್ಪಿದೆ ಇಲ್ಲಿ ಹೇಗಾಗಿದೆ ಅಂದರೆ ವಾರಕ್ಕೆ ಐದು ಆರು ಪಿಕ್ಚರ್ ಬರ್ತೀವಿ ಐದು ಆರು ಪಿಕ್ಚರ್ ಬಂದಾಗ ಚೆನ್ನಾಗಿದೆಯೋ ಚೆನ್ನಾಗಿಲ್ಲೋ ಒಂದಿಷ್ಟು ಜನಕ್ಕೆ ಕರ್ಕೊಂಬಂದು ಸೂಪರ್ ಮೈಂಡ್ ಪವ್ ಫ್ಯಾಂಟಾಸ್ಟಿಕ್ ಕನಸಿ ಚೆನ್ನಾಗಿದೆಯೋ ಚೆನ್ನಾಗಿಲ್ಲೋ ಯಾವ್ದು ಚೆನ್ನಾಗಿದೆ ಅಂತ ಜನಗಳಿಗೆ ಕನ್ಫ್ಯೂಸ್ ಮಾಡಿ ಹಾಕಿದ್ವಿ ಆ ಥರ ಅಲ್ಲ ಖಂಡಿತವಾಗೂ ನಮ್ಮ ಸಿನಿಮಾದ ಟ್ರೈಲರು ಟೀಸರು ಅಥವಾ ಇವರೆಲ್ಲರೂ ದೊಡ್ಡ ದೊಡ್ಡವರು ಮಾತಾಡಿದಾರಲ್ಲ ಆ ಮಾತುಗಳ ಮೇಲೆ ನಂಬಿಕೆ ಇಟ್ಟು ಬನ್ನಿ ಒನ್ ಆಫ್ ದಿ ಬೆಸ್ಟ್ ಬೆಸ್ಟ್ ಮೂವಿ ಆಗಿರುತ್ತೆ ಒನ್ ಆಫ್ ದಿ ಮೆಗಾ ಹಿಟ್ ಮಾಡೋ ಶಕ್ತಿ ನಿಮ್ಮಲ್ಲಿದೆ ಖಂಡಿತವಾಗೂ ಒಳ್ಳೆ ಸಿನಿಮಾ ಮಾಡಿದ್ವಿ ದಯವಿಟ್ಟು ಬನ್ನಿ ಥ್ಯಾಂಕ್ ಯು ಸೋ ಮಚ್